ಕನ್ನಡದ ಪ್ರಖ್ಯಾತ ನಾಯಕಿ ನಟಿ ಆದಂಥವ್ರು ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಈ ಥರ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸಂಗತಿ ಅಂತ ಹೇಳ್ಬೋದು. ಇನ್ನು ಕನ್ನಡ ರವಿಚಂದ್ರನ್ ಅವರ ಜೊತೆ ಅತಿ ಹೆಚ್ಚಾಗಿ ಕಾಣಿಸ್ಕೊಂಡಂಥ ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಾಯಕಿ ಕಲಾವಿದ ಸಿನಿಮಾದಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ನಂತರ ಬಂಡ ನನ್ನ ಗಂಡ, ಜಿಪುಣ ನನ್ನ ಗಂಡದಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ಇಂಥ ಅದ್ಭುತವಾದಂಥ ನಟಿ ಇದೀಗ ಮೊನಾಲ್ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಮೊನಾಲ್ ಅವರು ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನೋ ಪ್ರಖ್ಯಾತ ಕನ್ನಡದ ನಟಿ ಅಂತಲೇ ಹೇಳ್ಬೋದು ಇವ್ರನ್ನ, ಮೊನಾಲ್ ಅವ್ರನ್ನ. ಇನ್ನು ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ಕಲಾವಿದೆ. ಮಲಯಾಳಮಲ್ಲಿ ಮೂಲತಃ ಬಂದಂಥ ಇವರು ತಿರುವನಂತಪುರಂನಲ್ಲಿ ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಮಾಡಿದ್ರು. ನಂತರ ಕನ್ನಡ, ತೆಲುಗು, ತಮಿಳಿನಲ್ಲಿ ಮಾಡ್ಲಿಂಗ್ ಕ್ಷೇತ್ರದಿಂದ ಬಂದು ಸಿನಿಮಾನು ಕೂಡ ಮಾಡಿದ್ರು. 28ರ ವಯಸ್ಸಿನಲ್ಲೇ ಮೊನಾಲ್ ಅವರು ನೇಣು ಸ್ಥಿತಿಯಲ್ಲಿ ಪತ್ತೆಯಾದರು. ಸದ್ಯ ಬಾಯ್ ಫ್ರೆಂಡ್ ಜೊತೆಯಲ್ಲಿ ಲಿವಿಂಗ್ ಟುಗೆದರ್ನಲ್ಲಿ ವಾಸವಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಆತನ ಕಿರುಕುಳದಿಂದ ಮತ್ತು ಆತ ಮದುವೆ ಆಗೋದು ಇಲ್ಲ, ನೀನು ಬರೀ ಸಿನಿಮಾಕ್ಕೆ ಲಾಯಕ್ ಅಂತ ಎಲ್ಲ ಕೂಡ ಮಾತಾಡಿದ್ದಾನಂತೆ. ಈ ಎಲ್ಲ ಕಾರಣಗಳಿಂದಾಗಿ ಮನನೊಂದು ಮೊನಾಲ್ ಅವರು ಇಂಥ ಕೆಲಸವನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಏನೇ ಇಲ್ಲಿ ನಟಿ ಮೊನಾಲ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ.